ದ್ವಿತೀಯ ಪಿಯುಸಿ ವಿದ್ಯಾರ್ಥಿಗಳಿಗೆ ಉಚಿತ ಸಿಇಟಿ ಮತ್ತು ನೀಟ್ ಕೋಚಿಂಗ್. ವಿದ್ಯಾರ್ಥಿಗಳು ದ್ವಿತೀಯ ಪಿಯುಸಿ ಹಂತದಲ್ಲಿ ತುಂಬಾ ಶ್ರದ್ಧೆಯಿಂದ ಓದಬೇಕು. ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಈಗಿನಿಂದಲೇ ಹೆಚ್ಚು ಕಷ್ಟಪಟ್ಟು ಆಸಕ್ತಿಯಿಂದ ಕಲಿಯಬೇಕು. ತಮ್ಮ ಜೀವನದಲ್ಲಿ ಅತ್ಯುತ್ತಮ ಮಟ್ಟಕ್ಕೇರಿ ತಂದೆ ತಾಯಿಗಳಿಗೆ ಮತ್ತು ಈ ತಾಲೂಕಿಗೆ ಕೀರ್ತಿ ತರಬೇಕು ಎಂದು ಮಾಜಿ ಶಾಸಕರಾದ ಸೋಮ್ಲಾ ನಾಯಕ್ರವರು ತಿಳಿಸಿದರು. ಪಾವಗಡ ಪಟ್ಟಣದ ಬಳ್ಳಾರಿ ರಸ್ತೆಯಲ್ಲಿರುವ ತೇಜಸ್ ಹೋಟೆಲ್ನಲ್ಲಿ ತೇಜಸ್ ಚಾರಿಟೇಬಲ್ ಮತ್ತು ಎಜುಕೇಷನಲ್ ಟ್ರಸ್ಟ್ ವತಿಯಿಂದ ದ್ವಿತೀಯ ಪಿಯುಸಿ ವಿದ್ಯಾರ್ಥಿಗಳಿಗೆ ಉಚಿತ ಸಿಇಟಿ ಮತ್ತು ನೀಟ್ ಕೋಚಿಂಗ್ ಶಾಲೆಗೆ ಚಾಲನೆ ನೀಡಿ ಮಾತನಾಡಿದ ಅವರು, ಇದು ಎರಡನೇ ವರ್ಷದ ಉಚಿತ ಸಿಇಟಿ ಮತ್ತು ನೀಟ್ ತರಬೇತಿಯಾಗಿದೆ. ಗ್ರಾಮೀಣ ಪ್ರದೇಶದ ಹಾಗೂ ತಾಲೂಕಿನ ಎಲ್ಲಾ ವಿದ್ಯಾರ್ಥಿಗಳು ಈ ಅವಕಾಶವನ್ನು ಸದುಪಯೋಗಪಡಿಸಿಕೊಳ್ಳಬೇಕು. ಶಿಕ್ಷಣದಿಂದ ಎಲ್ಲವೂ ಸಾಧ್ಯ. ಆದ್ದರಿಂದ ಮೊದಲು ಶಿಕ್ಷಣವನ್ನು ಪಡೆದು ಉನ್ನತ ಮಟ್ಟಕ್ಕೇರಿ ನಂತರ ಬೇರೆಯವರಿಗೆ ಶಿಕ್ಷಣ ಪಡೆಯಲು ಸಹಾಯ ಮಾಡಬೇಕು ಎಂದು ತಿಳಿಸಿದರು.
ಬರಬೇಕಾಗಿತ್ತು. ಅವರು ಟೈಮ್ ಸಾಲದೆ ಬಂತು ಅಂದ್ಕೊಂಡಿದ್ದೀನಿ. ಹುಡುಗರಿಗೆ ಎಕ್ಸಾಮ್ ನಾಳೆ ಒಂದು ಎಕ್ಸಾಮ್ ಇದೆ. ಕಂಪ್ಯೂಟರ್ ಸೈನ್ಸ್ ಅವ್ರು ಬರ್ತಾರೆ ಹೆಚ್ಚಿಗೆ, ಅವರು ಬರ್ತಾರೆ, ಅವರು ಬಂದಿಲ್ಲ ಇವತ್ತು. ನಾಳೆ ಎಕ್ಸಾಮ್ ಇರೋದ್ರಿಂದ ಕಡಿಮೆ ಸಂಖ್ಯೆಯಲ್ಲಿ ಬಂದಿರಾ. ಕೋಚಿಂಗ್ ಕ್ಲಾಸ್ಗಳಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಟ್ರಸ್ಟ್ಗೆ ಒಳ್ಳೆಯ ಹೆಸರು ತರಬೇಕು. ಯಾಕಂದರೆ ಮೊದಲು ನಾವು ಪ್ರಾರಂಭ ಮಾಡಿದಾಗ ಆಗಸ್ಟಲ್ಲಿ ಫಸ್ಟ್ ದಿವಸ 95 ಜನ ರಿಜಿಸ್ಟ್ರೇಷನ್ ಮಾಡಿದ್ರು, ಆಮೇಲೆ 80ಕ್ಕೆ ಇಳಿದ್ರು, ಕೊನೆಗೆ 40ಕ್ಕೆ ಇಳಿದ್ರು. ಹೀಗೆ ಆಗಬಾರ್ದು. ಯಾಕಂದರೆ ನೀವೆಲ್ಲ ನಿಮ್ಮ ಕಷ್ಟ, ನೀವು ಕಷ್ಟಪಟ್ಟು ವ್ಯಾಸಂಗ ಮಾಡಿದ್ರೆ ನಮಗೂ ಒಳ್ಳೆಯ ಹೆಸರು ಬರ್ತದೆ. ನಮಗೆ ಇಲ್ಲಿ ಇದರಿಂದ ಲಾಭ ಏನು? ನಮಗೆ ಲಾಭ ಅಂದರೆ ತಾಲೂಕು ಬರೋ ಲಾಭನೇ ನಮಗೆ ಲಾಭ. ನಾವು ಅಷ್ಟಕ್ಕೆ ಮಾತ್ರ ಪ್ರಯತ್ನ ಮಾಡ್ತೀವಿ. ಬೇರೆ ಏನಾದ್ರು ಬೇರೆ ವಿಧದಲ್ಲಿ ಅರ್ಥ ಮಾಡಿಕೊಂಡು ಪ್ರಚಾರ ಮಾಡೋರು ಇದ್ದಾರೆ. ಯಾವುದೇ ಪ್ರಚಾರಕ್ಕೆ ಕಿವಿಗೊಡದೆ ನೀವೆಲ್ಲ ಕೋಚಿಂಗ್ ಕ್ಲಾಸ್ಗಳಿಗೆ ಬಂದು ಒಳ್ಳೆ ಕೋಚಿಂಗ್ ಕ್ಲಾಸನ್ನು ಉಪಯೋಗ ತಗೋಬೇಕು ಅಂತ ಹೇಳಿ ವಿನಂತಿ ಮಾಡಿ, ವಿನೋದ್ ಅವರಲ್ಲಿ ಮತ್ತೆ ನನ್ನ ಒಂದು ಮನವಿ, ಈಗಾಗಲೇ ಒಳ್ಳೆಯ ನುರಿತ ಉಪಾಧ್ಯಾಯರನ್ನೇ ಕಳಿಸ್ತಾ ಇದ್ದಾರೆ. ಸಾಧ್ಯವಾದಷ್ಟು ಅವರು ಬಂದು ಪಾರ್ಟಿಸಿಪೇಟ್ ಮಾಡಬೇಕು ಅಂತ ವಿನಂತಿ ಮಾಡಿ, ನೀವೆಲ್ಲ ಬಹಳ ಹೆಚ್ಚಿನ ಶ್ರದ್ಧೆ ವಹಿಸಿ ವ್ಯಾಸಂಗ ಮಾಡ್ತೀರಾ ಅಂತ ಹೇಳಿ.